ಮಂತ್ರಾಲಯದಲ್ಲಿ ಗುರು ವೈಭವೋತ್ಸವ ಸಂಭ್ರಮ ಮನೆ ಮಾಡಿದೆ. ಆರು ದಿನ ನಡೆಯುವ ಸಮಾರಂಭದಲ್ಲಿ ರಾಯರ ನಾನೂರ ನಾಲ್ಕನೇ ವರ್ಷದ ಪಟ್ಟಾಭಿಷೇಕ ನೆರವೇರಿದ್ದು, ಮಾರ್ಚ್ ಆರರಂದು ರಾಯರ ನಾನೂರ ಮೂವತ್ತನೇ ವರ್ಷದ ವರ್ಧಂತಿ ಉತ್ಸವ ನಡೆಯಲಿದೆ. ಶ್ರೀಮಠದ ಯೋಗೇಂದ್ರ ಮಂಟಪದಲ್ಲಿ ನಡೆದ ಸಾಧಕರ ಸನ್ಮಾನ ವೇಳೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸಂಪಾದಕ ಅಜಿತ್ ಹನುಮಕ್ಕನವರಿಗೆ ಮಂತ್ರಾಲಯ ಮಠದ ಪೀಠಾಧಿಪತಿ ಶ್ರೀ ಸುಬುಧೇಂದ್ರ ತೀರ್ಥರು ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಇದೇ ವೇಳೆ ಏಷ್ಯಾನೆಟ್ suvarna news ಸಂಪಾದಕರಾದ ಅಜಿತ್ ಹನಮಕ್ಕನವರ ಬಗ್ಗೆ ಮಾತನಾಡಿದಂತಹ ಮಂತ್ರಾಲಯ ಶ್ರೀಗಳು, ಅಜಿತ್ ಹನಮಕ್ಕನವರ ವಾಗ್ಮಿತ್ವ, ಪ್ರಾಮಾಣಿಕತೆಯನ್ನ ಕಣ್ಮರೆ ಕಾಣದ ಕನ್ನಡಿಗರೇ ಇಲ್ಲ ಎಂದು ಶ್ರೀಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇನ್ನು ಅಜಿತ್ ಹನಮಕ್ಕನವರ್ ನಮ್ಮ ಸಂಸ್ಕೃತಿಯಲ್ಲಿ ಐದು ಋಣಗಳು ಇವೆ. ಇದರಲ್ಲಿ ಋಷಿ ಋಣ ಮತ್ತೊಂದು ಪಿತೃಋಣ ಇದೆ. ಎಲ್ಲರೂ ತಮ್ಮ ವೃತ್ತಿಯಲ್ಲಿ ಪಿತೃಋಣ ಮತ್ತು ಋಷಿ ಋಣ ಮತ್ತು ಗುರುಋಣ ತೀರಿಸೋದಕ್ಕೆ ಅವಕಾಶವಿದೆ. ಋಣಭಾರ ನಮ್ಮ ಮೇಲೆ ಇದೆ ಎಂಬ ಪರಿಕಲ್ಪನೆ ನಮ್ಮಲ್ಲಿ ಮೂಡಲಿ ಅಂತ ಹೇಳಿದ್ರು.
ಯಾವಾಗ ಧರ್ಮ, ರಾಷ್ಟ್ರ, ಸಂಸ್ಕೃತಿ ಅನ್ನುವಂಥ ವಿಷಯಗಳು ಬರ್ತಾವೋ ಆ ಸಂದರ್ಭದಲ್ಲಿ ಬಹುಶಃ ಉಳಿದವರೆಲ್ಲರಿಗಿಂತಲೂ ಒಂದು ಸ್ಪಷ್ಟವಾದ ನಿಲುವು, ಖಡಕ್ಕಾದ ನಿಲುವು ಮತ್ತು ಇಲ್ಲಿ ಉಳಿದೆಲ್ಲರಿಗಿಂತಲೂ ಬೇಗನೆ ನಿಲುವು ನಿಲುವು ತೆಗೆದುಕೊಳ್ತೀನಿ ಅನ್ನುವ ಕಾರಣಕ್ಕಾಗಿಯೂ ಕೂಡ ಈ ಪ್ರೀತಿ ಸಿಕ್ಕಿರಬಹುದು. ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಿಗೆ ತುಂಬ ರಕ್ಷಣೆ ಇದೆ. ಈ ದೇಶದ ನಾಗರಿಕರ ಯಾವ ಮೂಲಭೂತ
ಪತ್ರಿಕೆಯ ರಂಗದಲ್ಲಿ, ಮುದ್ರಣ ಮಾಧ್ಯಮದಲ್ಲಿ, ಅನೇಕ ಪತ್ರಿಕೆಗಳಲ್ಲಿ ತಮ್ಮ ಪ್ರಾಮಾಣಿಕವಾದಂತಹ ಮತ್ತು ದಿಟ್ಟವಾದ ಯಥಾರ್ಥವಾದ ವಿಚಾರಗಳನ್ನ ಲೇಖನಗಳ ಮೂಲಕವಾಗಿ ಜನಸಾಮಾನ್ಯರಿಗೂ ಕೂಡ ಅತ್ಯಂತ ಪ್ರೀತಿಪಾತ್ರರಾಗಿ ಪ್ರಾಮಾಣಿಕತೆಯಿಂದ ವರ್ತಿಸಿರ್ತಕ್ಕಂತಹ ಅಜಿತ್ ಹನಮಕ್ಕನವರು ಹಾಯ್ ಬೆಂಗಳೂರಿನಲ್ಲಿ, ಕನ್ನಡಪ್ರಭದಲ್ಲಿ, ಎಲ್ಲ ವಿವಿಧ ಪತ್ರಿಕಾ ರಂಗದಲ್ಲಿ ಸೇವೆಯನ್ನು ಸಲ್ಲಿಸಿ ಈಗ ವಿದ್ಯುನ್ ಮಾಧ್ಯಮವಾಗಿರ್ತಕ್ಕಂತಹ ನೇರ, ದಿಟ್ಟ, ನಿರಂತರ ಮೊದಲಾದ ಕೀರ್ತಿ ಉಳ್ಳಂತಹ ಉತ್ತಮವಾದ ಒಂದು ವಾಗ್ಮಿಗಳಾಗಿ ಸುವರ್ಣ ಚಾನೆಲ್ನಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.